SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ದೊಣ್ಣಹಳ್ಳಿಯಲ್ಲಿ ಆಯೋಜಿಸಿದ್ದ ಸಿಂಧೂರ ಕಪ್ ಕ್ರಿಕೆಟ್ ಟೂರ್ನಿಮೆಂಟ್ ಕೈವಾರ ತಂಡಕ್ಕೆ ವಿಜೇತರ ಕಿರೀಟ, ದ್ವಿತೀಯ ಬಹುಮಾನಕ್ಕೆ ದೊಣ್ಣಹಳ್ಳಿ ಗ್ರಾಮಸ್ಥರು. ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕ ಎಂ ರಾಜಣ್ಣ ಹಾಗೂ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಸಂಸ್ಥಾಪಕ ಅಧ್ಯಕ್ಷ ಸ್ಕೂಲ್ ದೇವರಾಜ್ ಭಾಗವಹಿಸಿ ಬಹುಮಾನ ವಿತರಣೆ.
ನಾವು ನಿರ್ಲಕ್ಷ್ಯ ಮಾಡಂಗಿಲ್ಲ ಅವರ ಒಂದು ಆಟನ. ಉತ್ತಮವಾದ
ಶಿಡ್ಲಘಟ್ಟ ತಾಲೂಕಿನ ದೊಣ್ಣಹಳ್ಳಿ ಗ್ರಾಮದಲ್ಲಿ ಆಯೋಜಿಸಲಾದ ಡಿಪಿಎಲ್ ದೊಣ್ಣಹಳ್ಳಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಟೂರ್ನಿಮೆಂಟ್ ಯಶಸ್ವಿಯಾಗಿ ನಡೆದಿದ್ದು, ಇದರ ಫೈನಲ್ ಪಂದ್ಯದಲ್ಲಿ ಕೈವಾರ ತಂಡ ತೀವ್ರ ಸ್ಪರ್ಧೆಯ ನಂತರ ಜಯಶಾಲಿಯಾಗಿ ಹೊರಹೊಮ್ಮಿತು. ಫೈನಲ್ ಪಂದ್ಯದಲ್ಲಿ ದೊಣ್ಣಹಳ್ಳಿ ಬಾಯ್ಸ್ ತಂಡವು 4 ಓವರ್ಗಳಲ್ಲಿ 23 ರನ್ ಟಾರ್ಗೆಟ್ ನೀಡಿದ್ದು, ಅದನ್ನು ಕೈವಾರ ತಂಡ ಧೈರ್ಯವಂತಿಕೆಯಿಂದ ತಲುಪಿಸಿ ವಿಜೇತರಾದರು. ವಿಜೇತರಿಗೆ 30,000 ನಗದು ಬಹುಮಾನವನ್ನು ಹಾಗೂ ಟ್ರೋಫಿಯನ್ನು ಮಾಜಿ ಶಾಸಕ ಎಂ ರಾಜಣ್ಣ ಹಾಗೂ ಬಿಜೆಪಿ ಮುಖಂಡ ಸ್ಕೂಲ್ ದೇವರಾಜ್ ವಿತರಿಸಿದ್ರು. ದ್ವಿತೀಯ ಬಹುಮಾನಕ್ಕಾಗಿ ದೊಣ್ಣಹಳ್ಳಿ ಗ್ರಾಮಸ್ಥರ ತಂಡ ಜಯಶೀಲಿಯಾಗಿ 20,000 ನಗದು ಹಾಗೂ ಆಕರ್ಷಕ ಟ್ರೋಫಿಯನ್ನ ಪಡೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ಎಂ ರಾಜಣ್ಣ ಅವರು, ಕ್ರಿಕೆಟ್ ದೈಹಿಕ ಹಾಗೂ ಮಾನಸಿಕ ಶಕ್ತಿಯನ್ನ ಒದಗಿಸುವ ಕ್ರೀಡೆ. ಪ್ರತಿಯೊಬ್ಬರೂ ಈ ಆಟದ ಮೂಲಕ ಜೀವನದಲ್ಲಿ ಉತ್ತೇಜನ ಪಡಬೇಕು. ಗೆದ್ದವರನ್ನು ಅಭಿನಂದಿಸುತ್ತೇನೆ, ಸೋತವರು ನಿರಾಶರಾಗಬಾರದು ಎಂದು ಹೇಳಿದರು.
ದೊಣ್ಣಹಳ್ಳಿ ಗ್ರಾಮದಲ್ಲಿ ನಡೆದಂಥ ಗ್ರಾಮೀಣ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಸಿಂಧೂರು ಕಪ್ ವಿಜೇತರಾದಂಥ ನಮ್ಮ ಕೈವಾರದ ತಂಡಕ್ಕೆ ಅಭಿನಂದನೆ ಹೇಳ್ತಾ, ರನ್ನರ್ ಅಪ್ ಆದಂಥ ದೊಣ್ಣಹಳ್ಳಿ ತಂಡಕ್ಕೆ ಅಭಿನಂದನೆಗಳು ಹೇಳ್ತಾ, ಏನಿವತ್ತು ಈ ಕ್ರೀಡಾಕೂಟವನ್ನು ಅತ್ಯಂತ ಕ್ರೀಡಾ ಮನೋಭಾವದಿಂದ ಎಲ್ಲ ಕ್ರೀಡಾಪಟುಗಳು ಮತ್ತು ವ್ಯವಸ್ಥಾಪಕರು ಅತ್ಯಂತ ಉತ್ಸಾಹದಿಂದ ಹುಮ್ಮಸ್ಸಿನಿಂದ ಇವತ್ತು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ನಾನು ಈ ವ್ಯವಸ್ಥಾಪಕರಿಗೂ ಮತ್ತು ಎಲ್ಲ ಕ್ರೀಡಾಪಟುಗಳಿಗೂ ಅಭಿನಂದನೆ ಹೇಳ್ತಾ, ಮತ್ತು ಈ ಕಾರ್ಯಕ್ರಮದಲ್ಲಿ ಯಾವ ರೀತಿ ತಾವು ಅತ್ಯಂತ ಉತ್ತಮವಾಗಿ ಪ್ರದರ್ಶನ ಮಾಡಿ ಪ್ರಥಮ ಬಹುಮಾನವನ್ನು 30,000 ರೂಪಾಯಿಗಳು, ದ್ವಿತೀಯ ಬಹುಮಾನಗಳು 20,000 ರೂಪಾಯಿಗಳು, ತೃತೀಯ ಬಹುಮಾನವನ್ನು ಒಂದು 10,000 ರೂಪಾಯಿಗಳು, ಅದೇ ರೀತಿ ಉತ್ತಮವಾದ ಬೌಲರ್ ಮತ್ತು ಉತ್ತಮವಾದ ಬ್ಯಾಟ್ಸ್ಮನ್ಗೆ ಒಂದು ಉತ್ತಮವಾದ ಏನು ಟ್ರೋಫಿಗಳನ್ನು ಕೊಟ್ಟಿದ್ದಾರೆ. ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಅತ್ಯಂತ ಉತ್ತಮವಾಗಿ ಪ್ರದರ್ಶನ ಮಾಡಿ ತಮ್ಮ ತಮ್ಮ ತಂಡಗಳನ್ನು ಅತ್ಯಂತ ಉನ್ನತ ಮಟ್ಟಕ್ಕೆ ತೆಗೆದುಕೊಳ್ಳಬೇಕಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಮತ್ತೊಮ್ಮೆ ತಮ್ಮಗಳಿಗೆ ಶುಭಾಶಯಗಳು ಮತ್ತು ಅಭಿನಂದನೆ ಹೇಳ್ತಾ ನನ್ನ ಮಾತಿಗೆ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಿಂಧೂರ ಕಪ್ ಅನ್ನು ದೇಶದ ಸೈನಿಕರಿಗೆ ಸಮರ್ಪಣೆ ಮಾಡುವ ಉದ್ದೇಶದಿಂದ ಆಯೋಜಿಸಲಾಗಿದೆ ಎಂಬುದಾಗಿ ಸ್ಕೂಲ್ ದೇವರಾಜ್ ತಿಳಿಸಿದ್ರು. ಈ ಕಪ್ ಕೂಟವು ಗ್ರಾಮೀಣ ಕ್ರೀಡಾಪಟುಗಳಿಗೆ ವೇದಿಕೆ ಸೃಷ್ಟಿಸುತ್ತಿದ್ದು, ಇಂತಹ ಹಬ್ಬಗಳ ಮೂಲಕ ಗ್ರಾಮೀಣ ಪ್ರತಿಭೆಗಳು ರಾಷ್ಟ್ರೀಯ ಮಟ್ಟದ ಆಟಗಾರರಾಗಿ ಬೆಳೆದುಕೊಳ್ಳಲಿ ಎಂದು ಆಶಯ ವ್ಯಕ್ತಪಡಿಸಿದ್ರು.
ಬೋಲೋ ಭಾರತ್ ಮಾತಾಕಿ. ಏನಿವತ್ತು ದೊಣ್ಣಹಳ್ಳಿ ಗ್ರಾಮದಲ್ಲಿ ಸಿಂಧೂರ ಕಪ್ ಅಂತ ಹೇಳಿ ಏನು ಪ್ರಯೋಜನ ಮಾಡಿದ್ರು ದೊಣ್ಣಹಳ್ಳಿ ಯುವಕರು ಬಂದು ತುಂಬ ಸಂತೋಷ ಆಯ್ತು. ಯಾಕಂದರೆ ಇವತ್ತು ಎಲ್ಲರೂ ನೋಡ್ಬೋದು, ಅವರು ಏನು ಇವತ್ತು ಆ ಯುವಕರು ಎಲ್ಲರನ್ನೂ ಒಂದೇ ರೀತಿ ನೋಡ್ತಾ ಇದ್ರು, ಕ್ರೀಡಾ ಮನೋಭಾವದಿಂದ ನೋಡ್ತಾ ಇದ್ರು. ಅವ್ರು ನಮ್ಮೂರು, ಇದು ಬೇರೆಯವರು ಅನ್ನೋದಿರಲಿಲ್ಲ. ಅವಾಗ ರಾಮಣ್ಣವ್ರು ಹೇಳ್ತಾ ಇದ್ರು, ಯಾರು ಗೆದ್ದಾರೆ ಅಂದ್ರೆ ಕೈವಾರವ್ರು ಗೆಲ್ತಾರೆ ಅಂದ್ರು. ಭಾಳ ಖುಷಿ ಆಯ್ತು. ಯಾಕಂದ್ರೆ ಇವತ್ತು ಎಷ್ಟು ಚೆನ್ನಾಗಿ ಟೂರ್ನಿಮೆಂಟ್ ನಡೆದಿದೆ ಅಂತೇಳಿ ರಾಮಣ್ಣವ್ರ ಬಾಯಿಂದ ಕೇಳಿಸ್ಕೊಂಡೆ. ಯಾಕಂದ್ರೆ ಅವ್ರಿಗೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ನಮ್ಮ ತಂಡ ಗೆಲ್ಬೇಕಂತ ಸ್ವಾರ್ಥ ಮಾತು ಒಂದು ಹೇಳ್ದೆ, 500 ರೂಪಾಯಿ ದೊಣ್ಣಹಳ್ಳಿ ಟೀಮ್ ಯಾರು ಸಿಕ್ಸ್ ಹೊಡೆದ್ರೆ ಅವ್ರಿಗೆ 500 ರೂಪಾಯಿ ಕೊಡ್ತೀವಿ ಅಂತ ರಾಮಣ್ಣವ್ರು ಹೇಳಿದ್ರು. ಅವ್ರೂರ್ ಟೀಮ್ ಅಂತ ಆಸೆ ಇಲ್ಲದೆ ಇಲ್ಲ, ಕೈವಾರವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ, ಸ್ಟಾರ್ಟಿಂಗಿಂದ ಗೆಲ್ತಾ ಇದ್ದಾರೆ ಅಂತಂದ್ರು. ಜೊತೆಯಲ್ಲಿ ನಾವು ಹೇಳ್ದಾಗ ಏನೇ ಗೆದ್ದಿದ್ರು ಇವತ್ತೇನು ನಮ್ಮ ಟೆರರಿಸ್ಟ್ ನಮ್ಮ ಹೆಣ್ಮಕ್ಳ ಸಿಂಧೂರ ನಡೆಸಿದ್ರು. ಇವತ್ತು ಆ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿ ಅಂತೇಳಿ ನಾನು ಮೊದಲೇ ಹೇಳಿದ್ದೆ. ಹಂಗಾಗಿ ಇವತ್ತು ಎಲ್ಲರೂ ಇವತ್ತು ಏನು ಸೈನಿಕರ ಥರ ಉತ್ಸಾಹದ ಜೊತೆಯಲ್ಲಿ ಆ ಜೋಶಲ್ಲಿ ಸೈನಿಕರ ಥರ ಅಷ್ಟು ಜೋಶಾಗಿ ಆಟ ಆಡಿದ್ರು. ಎಲ್ಲರೂ ಇವತ್ತು ಏನೇ ಕಪ್ ಗೆದ್ದಿದ್ರು ನಮ್ಮ ಸೈನ್ಯ ಸಿಂಧೂರ ಕಪ್ ದೇಶಕ್ಕೋಸ್ಕರ ಆಡಿದ್ರು ಅಂತೇಳಿ ನಾನು ಖುಷಿಯಿಂದ ಹೇಳ್ತೀನಿ ಎರಡು ಮಾತು.
ಈ ಪಂದ್ಯಾವಳಿಯಲ್ಲಿ 43 ತಂಡಗಳು ಭಾಗವಹಿಸಿದ್ರು. ಪಂದ್ಯ ವೀಕ್ಷಿಸಲು ದೊಣ್ಣಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾರಿ ಸಂಖ್ಯೆಯಲ್ಲಿ ಹಾಜರಿದ್ದರು. ಈ ಸಂದರ್ಭದಲ್ಲಿ ಎಂ ರಾಜಣ್ಣ, ಮಾಜಿ ಶಾಸಕ, ಸ್ಕೂಲ್ ದೇವರಾಜ್, ಶ್ರೀ ವಿದ್ಯಾನಿಕೇತನ ಶಾಲೆ ಅಧ್ಯಕ್ಷ ದೊಣ್ಣಹಳ್ಳಿ ರಾಮಣ್ಣ, ದ್ಯಾವಪ್ಪನಗುಡಿ ದೇವರಾಜ್, ಯುವ ಮುಖಂಡ ಭರತ್ ಗುಡಿಹಳ್ಳಿ, ಮಂಜುನಾಥ್, ಆನೂರು ಶಿವು, ದೊಣ್ಣಹಳ್ಳಿ ಪ್ರೀಮಿಯರ್ ಲೀಗ್ ಆಯೋಜನಾ ಸಮಿತಿ ಸದಸ್ಯರು ಸೇರಿದಂತೆ ದೊಣ್ಣಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಕ್ರೀಡಾಪಟುಗಳು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಪ್ರಯತ್ನ, ಎರಡನೇ ರನ್ನು ಪ್ರಯತ್ನ ಸಕ್ಸಸ್. ಸ್ಟೀಫನ್ ಮತ್ತೊಂದು ಬೌಲಿಂಗ್ ಇಲ್ಲ. ಒಂದು ಆಟ ಡಿಫರೆನ್ಸ್ ಆಡಿದರೆ ಉತ್ತಮವಾಗಿ ರನ್ ಕದೀತಾ ಇದ್ದಾರೆ. ಹೌದು, ವಾವ್ ವಾವ್. ಆಫರ್ ಹಂಗೆ ಇದೆ, ಒಂದು ಸಿಕ್ಸ್ಗೆ 500 ರೂಪಾಯಿ. ವರ್ಲ್ಡಲ್ಲೇ ಇದೆ ಅದು. ಮತ್ತೊಂದು ತನ್ನ ಬ್ಯಾಟಿಂಗ್ ಅಬ್ಬರವನ್ನ ಏರಿಸ್ಕೊಂತಾನೆ ಹೋಗ್ತಾ ಇದೆ. ಎರಡು ಕಡೆ ವಿಜಯಲಕ್ಷ್ಮಿ ಯಾವ ಕಡೆ ಉಳಿತಾಳೆ ನೋಡೋಣ.
ಕಷ್ಟಾನೂ ಆಗದೆ 6 ಬಾಲ್ಗೆ 6 ಎಸೆತ ಕರೆಕ್ಟ್ ಆಗಿ ಹಾಕಿ.
ಶಾಟ್.
ಬರೀ ಒಂದು ರನ್, ಒಂದೇ ರನ್.
ಲಾಂಗ್ ಆನ್ ಹೋದ್ಮೇಲೆ ಒಂದೇ ರನ್ ಸಿಗುತ್ತೆ, ಯಾಕಂದ್ರೆ ಬಾಲ್ ಹೋಗಲ್ಲ ಅಲ್ಲಿ ತನಕ.
ಗಾಳಿ ಇದ್ದಿದ್ರೆ ಹೋಗ್ತಿತ್ತೇನೋ, ಗಾಳಿ ಇಲ್ಲ. 2 ರನ್ ನೋಡಿದ್ದಾರೆ, ಬರೀ ಕೇವಲ 2 ರನ್, 2 ಓವರ್ ಅಲ್ಲಿ 32 ರನ್ ತಡೆಗಟ್ಟಿದ್ದಾರೆ.
ನಿಜವಾಗ್ಲೂ ಇದು ಗ್ರೇಟ್ ಇನ್ನಿಂಗ್ಸ್ ಅಂತ ಹೇಳ್ಬೋದು.
ಹೌದು, ಇದಕ್ಕೆ ಕಾರಣ ನಿಖಿಲ್.
ನಿಖಿಲ್ಗೆ ನಿಜವಾಗ್ಲೂ ದೊಣ್ಣಹಳ್ಳಿ ಪ್ರೀಮಿಯರ್ ಲೀಗ್ ಆಯೋಜಕರ ವತಿಯಿಂದ ಒಂದು ಚಪ್ಪಾಳೆ. 11 ಬಾಲ್ಗೆ 28.
ಹಾಕಿದ್ರೆ 100 ರೂಪಾಯಿ ಸರ್.
ವಿಚಿತ್ರವಾಗಿ ಅಲ್ಲ, ಸಿಂಧೂರ ಹೆಚ್ಚಿಸಲಿಕ್ಕೆ ಬಂದಿದ್ದಾರೆ SBI bank. Narayanacharya sir ಅವರಿಂದ ಉತ್ತಮವಾದ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಪ್ರೋತ್ಸಾಹಕರ ಬರೋಬ್ಬರಿ 1,000ಗಳ ಉತ್ತೇಜನದ ಒಂದು ಅಮೌಂಟ್.
ದೊಣ್ಣಹಳ್ಳಿ ಟೀಮ್ನ ಅತ್ಯದ್ಭುತವಾಗಿ ಕಟ್ಟಾಕಿ ಗೆದ್ದಿರ್ತಾರೆ. ನಿಮಗೆ ಯಾವ ಥರ ಇದರಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಮಾಡಿದ್ರಿ?
ಅಂದರೆ ಸರ್, ಎಲ್ಲ ಅಂದರೆ ಡೈಲಿ ಆಡ್ತೀವಲ್ಲ, ಪ್ರಾಕ್ಟೀಸ್ ಚೆನ್ನಾಗಿರುತ್ತೆ. ಊರಿಂದ ಊರು ಬಿಟ್ಟು ಬೇರೆ ಆಡ್ತಿರ್ತೀವಿ, ಅಲ್ಲಿ ಇಲ್ಲಿ ಟೂರ್ನಿಮೆಂಟ್ ಎಲ್ಲ ಅಟೆಂಡ್ ಮಾಡ್ತಾ ಇರ್ತೀವಲ್ಲ, ಸೊ ಹಂಗಾಗಿ ಎಲ್ಲರೂ ಸೇರಿ ಚೆನ್ನಾಗಿ ಆಡಿದ್ವಿ. ಆದರೆ ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ನಮ್ಮ ಅಖಿಲ್ ಅವರು ತುಂಬ ಅಖಿಲು ಅಷ್ಟೇ, ಅವರು ರನ್ನಿಂಗ್ ಎಲ್ಲ ಫುಲ್ ಫಾಸ್ಟಾಗಿ ಓಡಿಸಿ ಫೀಲ್ಡಿಂಗ್ ಆಗಲಿ ಏನೇ ಆಗಲಿ ತುಂಬ ಚೆನ್ನಾಗಿ ಮಾಡಿದ್ರು. ಎಲ್ಲರೂ ಗ್ರೂಪ್ನಲ್ಲಿ ಎಲ್ಲ ಡ್ರೈವರ್ ಅಂದ್ರೆ ಎಷ್ಟು ಜನ ಇದ್ರು ಎಲ್ರದ್ದು ಒಳ್ಳೆ ಸಪೋರ್ಟ್ ಇತ್ತು, ಚೆನ್ನಾಗಿತ್ತು. ಒಳ್ಳೆ ಒಳ್ಳೆ ಫೀಲ್ಡಿಂಗು, ಫೀಲ್ಡ್ ಸೆಟ್ಟಿಂಗ್ ಆಗಲಿ ಏನೇ ಆಗಲಿ ಒಬ್ರಿಗೊಂದೊಂದು ಮಾತು ಕೇಳ್ಕೊಂಡು ಎಲ್ಲ ಚೆನ್ನಾಗಿ ಆಯ್ತು. ನಮಗೆ ಲಾಸ್ಟ್ ತನಕ ನಮ್ಗೆ ಬ್ಯಾಟ್ಸ್ಮನ್ ತುಂಬಾ ಚೆನ್ನಾಗಿದ್ರು. ಕೆಂಪ ಅಂದ್ರೆ ಎಸ್ಪೆಷಲಿ ಮ್ಯಾಚ್ ವಿನ್ನರ್ ಅವನು. ಯಾವ ಟೈಮ್ ಯಾವ ಸಿಚುಯೇಷನ್ ಅಲ್ಲಿ ಯಾವ ತರ ಆಡ್ಬೇಕಂತ ಅವನಿಗೆ ಗೊತ್ತಿದೆ.
ಇವಾಗ ಎಲ್ಲ ಕಡೆ ಆಡಿ ನಮ್ಮ ಸೈನಿಕರು ನಮ್ಮ ದೇಶಕ್ಕಾಗಿ ಚೆನ್ನಾಗಿ ಹೋರಾಡಿದ್ದಾರೆ. ಅದು ಪಾಕಿಸ್ತಾನ ಮೇಲೆ ಅವ್ರು ಹಿಂದೆ ತಿರುಗದೆ ನೋಡದೆ ಅಂತ ಸಿದ್ಧ ಮಾಡಿದ್ದಾರೆ. ಅದಕ್ಕೆ ನಮ್ಗೆ ತುಂಬ ಖುಷಿ ಆಯಿತು. ಆ ಮೋದಿ ಏನಂತ ಸಿಂಧೂರ್ ಅಂತ ಫೈಟ್ ಮಾಡಿದ್ರು, ಅದೇ ಹೆಸರು ಇಡ್ಬೇಕಂತ ಮನ್ಸಲ್ಲಿ ಬಂತು. ನಮ್ಮ ಟೀಮ್ ಅವ್ರ ಹತ್ರ ಎಲ್ಲ ಡಿಸ್ಕಸ್ ಮಾಡಿದ್ವಿ, ಸೇಮ್ ಅದೇ ಥರ ಕಪ್ ಇಡ್ಬೇಕಂತ ಎಲ್ಲರ ಹತ್ರ ಹೇಳಿ ಡಿಸ್ಕಸ್ ಮಾಡಿ ಅದೇ ಥರ ಕಪ್ ಇಟ್ವಿ. ಅದಕ್ಕೋಸ್ಕರ ಸಿಂಧೂರ್ ಅಂತ. ಸೋಲು ಗೆಲುವು ಸಹಜ, ಅದು ಯಾರೋ ಒಬ್ರು ಗೆಲ್ಲೇಬೇಕು, ಯಾರೋ ಒಬ್ರು ಸೋಲ್ಲೇಬೇಕು. ಆದರೆ ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ, ಲಾಸ್ಟ್ವರೆಗೂ ನಮ್ಮ ಫೈಟ್ ಕೊಟ್ಟಿದ್ದೀವಿ. ಅದು ಏನಾಗಿ ಒಂದು ಸೋಲು ಸೋತಿಲ್ಲ, ಆದರೂ ಗೆಲ್ಲತನ ನಮ್ಮ ಸೈಡ್ ಆಫಲ್ಲಿ ನಾವು ಗೆದ್ದಿದ್ದೀವಿ ಅಂತ ಊಹೆ ಮಾಡ್ಕೊತೀವಿ. ಮುಂದೆ ಇನ್ನೂ ದೊಡ್ಡದಾಗಿ ಟೂರ್ನಿಮೆಂಟ್ ಮಾಡ್ಬೇಕಂತ ಐತೆ, ಇನ್ನೂ 100 ತಂಡಗಳನ್ನು ತರಿಸ್ಬೇಕಂತ ಐತೆ, ಒಂದು ವಾರ ಫುಲ್ ಆಡಿಸ್ಬೇಕಂತ ಐತೆ. ಅದು ಮಾಡೇ ಮಾಡ್ತೀವಿ, ಖಚಿತ ಮಾಡೇ ಮಾಡ್ತೀವಿ. ಎಲ್ಲ ನಮ್ಮ ಹುಡುಗರು ಸಪೋರ್ಟ್ ಇದ್ದಾರೆ, ಹಿರಿಯರು ಸಪೋರ್ಟ್ ಇದ್ದಾರೆ. ನಮ್ಮ ರಾಜಣ್ಣವ್ರಾಗ್ಬೋದು, ದೇವರಾಜಣ್ಣವ್ರಾಗ್ಬೋದು, ಕನಕಪ್ರಸಾದ್ ಸರ್ ಆಗ್ಬೋದು. ಮೇಯ್ನಾಗಿ ನಮಗೆ ಬ್ಯಾಕ್ ಬೋನ್ ಆಗಿ ನಮ್ಮ ತಂದೆಯವರು ತುಂಬ ಸಪೋರ್ಟ್ ಇದ್ದಾರೆ. ಅದಕ್ಕೋಸ್ಕರ ಇದೆಲ್ಲ ಸಾಧ್ಯ.
Okay sir.
ನನಗೆ RCB ಗೆಲ್ಲಬೇಕು ಅಂತ ಬಹಳ ಇಷ್ಟ ಇದೆ. ಆದರೆ ಫೈನಲ್ ಮುಂಬೈ ಬಂದರೆ ಕಷ್ಟ ಆಗುತ್ತೆ ಅನ್ನತಕ್ಕಂಥ ನನ್ನ ಮನಸ್ಸಿನಲ್ಲಿ.
ಯಾಕೆ ಅಂದ್ರೆ
ನನ್ನ ಮನಸ್ಸಿನಲ್ಲಿದೆ ಅದು. ಬಟ್ RCBನೇ ಗೆಲ್ಲಬೇಕು, ಫೈನಲ್ ಮುಂಬೈ ಬಂದರೆ ಬಹಳ ಕಷ್ಟ ಇದೆ.
ನಾವು ನಿರ್ಲಕ್ಷ್ಯ ಮಾಡಂಗಿಲ್ಲ ಅವರ ಒಂದು ಆಟನ. ಉತ್ತಮವಾದ 1 ರನ್. ಏನು ಮಾಡ್ತಾರೆ ಅದನ್ನ ಆಯೋಜಕರು ತೀರ್ಮಾನ ಮಾಡ್ತಾರೆ, ನಾವು ಮಾಡಕ್ಕಾಗೋದಿಲ್ಲ. ಉತ್ತಮವಾದ ಹೊಡೆತ, ಫೋರ್ ಓಡೋಂಗಿಲ್ಲ. ಫೋರ್ ಇದು ಟ್ವಿಸ್ಟ್ ಇದೆ. ಕೈವಾರ ತಂಡ ಸಿಂಧೂರ ಕಪ್ನ ವಿಜೇತ ತಂಡ. ಕೈವಾರ ತಂಡ ತನ್ನ ಗೆಲುವನ್ನು ದಾಖಲಿಸಿ ಪ್ರಥಮ ಬಹುಮಾನವನ್ನ ಪಡೆದುಕೊಂಡಿದೆ. ಅದೇ.
ಆಯ್ತು ಆಯ್ತು ಆಯ್ತು.